ಶ್ರೀ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಗುಂಡು ಕ್ಯಾಡ್ ಸಾಕಿನ್ ಹೊನ್ನಳ್ಳಿ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಗಬೇಕು. ಶ್ರೀ ನಾನಾಗೌಡ ಬಸನಗೌಡ ಕುಂಟೋಜಿ ಸಾಕಿನ್ ಹೊನ್ನಳ್ಳಿ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಬಾಳ್ ಸಾಕಿನ್ ಹೊನ್ನಳ್ಳಿ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ನಿಂಗಣ್ಣ ಮರಾಠಿ ಸಾಕಿನ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ದೇವೇಂದ್ರ ತುಳಶಾಳ್ ಹೊನ್ನಳ್ಳಿ ಗ್ರಾಮ ಪಂಚಾಯತ್ನ ನಿಕಟಪೂರ್ವ ಅಧ್ಯಕ್ಷರ ಪ್ರತಿನಿಧಿ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಪೂಜೆ ಪಡೆದುಕೊಳ್ಬೇಕು. ಶ್ರೀ ನಾನಾಗೌಡ ಪಾಟೀಲ್ ಸಾಕಿನ್ ಬ್ರಹ್ಮದೇವನಮಡು ಇವರು ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದಬೇಕು. ಶ್ರೀ ವೈ ಎನ್ ಅಮರಗೋಳ್ ನಿವೃತ್ತ ಶಿಕ್ಷಕರು ಬ್ರಹ್ಮದೇವನಮಡು ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಅಮರ್ ಸಾವು ಕುರಳಗಿರಿ ಸಾಕಿನ ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಪ್ರದೀಪ್ ಸಾವು ಕುರಳಗಿರಿ ಇವರು ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀ ಬುರನಗೌಡ ರಾಚನಗೌಡ ಪಾಟೀಲ್ ಸಾಕಿನ್ ಹೊನ್ನಳ್ಳಿ ಇವರು ಕೂಡ ವೇದಿಕೆ ಸಾಕಿನ್ ಹೊನ್ನಳ್ಳಿ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಭಕ್ತರ ಕಷ್ಟಗಳನ್ನು ದೂರ ಮಾಡಿದಂತ, ಅನೇಕ ಲೀಲೆಗಳನ್ನು ಮಾಡಿ ತೋರಿಸಿದಂತ ಸದ್ಗುರು ಕಲ್ಯಾಣದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ನಡೀತಕ್ಕಂಥ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮಳ ಪ್ರಸಾದ ದಾಸೋಹ ಸೇವೆಗಾಗಿ ಯಾವತ್ತೂ ಸದ್ಭಕ್ತರು ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಆ ಸದ್ಭಕ್ತರ ಹೆಸರು ಈ ತೆರನಾಗಿ ಕೊಟ್ಟ ಗುರುವರಲ್ಲಿ ನಾನು ಕೇಳಿಕೊಳ್ತೇನೆ. ಸಿದ್ದನಗೌಡ ಭೂ ಪಾಟೀಲ್ ಸಾಕಿನ್ ಹೊನ್ನಳ್ಳಿ ಇವರು ಸಂಗೀತಗಾರಿಗೆ ನೂರ ಒಂದು ರೂಪಾಯಿ, ತಬಲಾಜಿಗೆ ಒಂದೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಆ ಕಾಣಿಕೆಯನ್ನು ಸ್ವೀಕರಿಸಬೇಕೆಂದು ಅವರು ನಾನು ಕೇಳಿಕೊಳ್ಳುತ್ತೇನೆ.
ಬೆಳಗತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗತದ ಜ್ಯೋತಿ, ಸದಾ ಬೆಳಗತದ ಹೃದಯ ಕಮಲಗಳು, ಸದಾ ಬೆಳಗತದ ಹೃದಯ ಕಮಲಗಳು, ಇಕೋ ಇದೋ ಇಲ್ಲದ ನೋಡು ಸಖಿ ಸದಾ ಸದಾ ಬೆಳಗತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗತದ ಜ್ಯೋತಿ, ತಾನೆ ತಾನೆ ಕುಳಿತು ತನ್ನ.
ನೊಳು ಏನು ಕಳವು ತುಂಬಿ ಏನು ಹೇಳಲಿ ಸಾನುಭಾವದ ಪೂರ್ಣ ತೋರಿದ ಜ್ಞಾನ ಮೂರುತಿಗೆ ಸದಾ ಸದಾ ಬೆಳಗತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗತದ ಜ್ಯೋತಿ. ನಿತ್ಯ ನಿರುಪಾದಿ ಉಪಾಧಿಗೆ ಹತ್ತದೆ ಬೆರೆದಿದೆ ಸತ್ಯ ಚಿದಾನಂದ ಶ್ರೀ ಗುರು ಶ್ರೀ ಶಿವಾನಂದ ಶಿವಯೋಗಿ ಪಾದಕ್ಕೆ ಸದಾ ಸದಾ ಬೆಳಗತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗತದ ಜ್ಯೋತಿ. ಈಶ್ವರವರ ಸುಮಂಗಲಂ ಪ್ರೇಯಸಂ ಸ್ಮರಣಾರ್ಥಕಂ ಸಾಂ ಸರ್ವತಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.